ಬದುಕು ಅಂದರೆ ಹಾಗೆ, ಸುಖ ದುಃಖ, ಲಾಭ ನಷ್ಟ, ಒಳ್ಳೆಯವರು ಕೆಟ್ಟವರು, ಇದೆಲ್ಲವೂ ಕೂಡ ನಮ್ಮ ಬದುಕಲ್ಲಿ ಸಾಗರದ ಅಲೆಗಳ ಥರ ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಬರ್ತಾ ಇರ್ತವೆ. ಅದನ್ನು ಸರಿಯಾಗಿ ಎದುರಿಸೋಕೆ ನಾವು ಸಾಧ್ಯವಾಗದೆ ಹೋದರೆ ಬಿದ್ದು ಹೋಗ್ಬಿಡ್ತೀವಿ. ಅಲೆಗಳನ್ನು ದಾಟಿ ಹೋಗುವ ಹಡಗನ್ನು ನೋಡಿ ಅಲೆಗಳಿಗೆ ಹೆದರಿ ದಡದಲ್ಲೇ ನಿಂತುಕೊಳ್ಳೋದ್ರ ಬದಲು ಆ ಹಡಗಿನ ಥರ ಸಾಗಬೇಕಾಗುತ್ತೆ, ಅಲೆಗಳನ್ನು ದಾಟಬೇಕಾಗುತ್ತೆ, ದಡವನ್ನು ಮುಟ್ಟಬೇಕಾಗುತ್ತೆ. ಜೀವನವೂ ಹಾಗೆ. ಏನೋ ಕೆಲವೊಮ್ಮೆ ಕೆಲವೊಬ್ಬರು ಪರಿಚಯ ಆಗ್ತಾರೆ, ಆರಂಭದಲ್ಲಿ ಒಳ್ಳೆಯವರು ಅನಿಸ್ತಾರೆ, ಆಮೇಲೆ ಏನೋ ಕೆಟ್ಟದ್ದು ಅನಿಸ್ಬಿಡುತ್ತೆ. ಬಿಡಿ, ಬೇಡ, ಅವ್ರ ಬಗ್ಗೆ ತಲೆಕೆಡಿಸ್ಕೊಳ್ಳೋದೇ ಬೇಡ. ಎಲ್ಲರ ಜೀವನದಲ್ಲೂ ಈಗ ಹಾಗಿರುತ್ತೆ. ಆದರೆ ನಾವು ಯಾರನ್ನೂ ಕೆಟ್ಟವರು ಅಂತ ತೀರ್ಮಾನ ಮಾಡುವುದು ಬೇಡ, ಯಾರನ್ನೂ ಅತಿಯಾಗಿ ಒಳ್ಳೆಯವರು ಅಂತ ನಂಬಿ ಮೂರ್ಖರಾಗುವುದು ಬೇಡ. ಎಲ್ಲರೂ ಅವರವರವರವರ ಪಾಲಿಗೆ ಅವರವರವರವರ ವರ್ತನೆಗೆ ತಕ್ಕಂತೆ ಬದುಕ್ತಾ ಇದ್ದಾರೆ ಸ್ವಾಮಿ. ಹಾಗೆ ಜೀವನವೂ ಕೂಡ ಕತ್ತಲಿನಿಂದ ಬೆಳಕಿನೆಡೆಗೆ ಹೋಗುವ ಜೀವನ ನಮ್ಮದಾಗಬೇಕು. ಅದಕ್ಕೆ ಹೇಳ್ತಾರಲ್ಲ, ಅಸತೋಮ ಸದ್ಗಮಯ ತಮಸೋಮ ಜ್ಯೋತಿರ್ಗಮಯ ಮೃತ್ಯೋರ್ಮ ಅಮೃತಂ ಗಮಯ. ಅಸತ್ಯದಿಂದ ಸತ್ಯದೆಡೆಗೆ, ಕತ್ತಲಿನಿಂದ ಬೆಳಕಿನೆಡೆಗೆ, ಮೃತ್ಯುವಿನಿಂದ ಅಮೃತತ್ವದ ಕಡೆ. ಅಮೃತತ್ವ ಅಂದರೆ ಮೋಕ್ಷ ಅಂತ ಅರ್ಥ. ಬಹಳ ಮುಖ್ಯವಾಗಿ ಕತ್ತಲಿನಿಂದ ಬೆಳಕಿನೆಡೆಗೆ. ನೋಡಿ, ನಮಗೇನೋ ಒಂದು ಸಮಸ್ಯೆ ಬಂದಾಗ ಅದಕ್ಕೆ ಪರಿಹಾರ ಕಂಡುಕೊಂಡು ನಾವು ಸಮಸ್ಯೆಯನ್ನು ಕತ್ತಲಿನಿಂದ ಪರಿಹಾರವನ್ನು ಬೆಳಕಿನ ಕಡೆ ಹೋಗಬೇಕು. ಜೀವನದಲ್ಲಿ ನಾನಾ ರೀತಿಯ ಜನರಿದ್ದಾರೆ. ಕತ್ತಲಿನಿಂದ ಕತ್ಲಿಗೆ ಹೋಗೋರಿದ್ದಾರೆ, ಕತ್ತಲಿನಿಂದ ಬೆಳಕಿಗೆ ಹೋಗೋರಿದ್ದಾರೆ, ಇನ್ನೂ ಹಣೆ ಬರ ಕೆಟ್ಟು ಬೆಳಕಲ್ಲಿದ್ದೋರು ಕತ್ಲಿಗೆ ಹೋಗೋರಿದ್ದಾರೆ ಅಲ್ವಾ? ಬೆಳಕಿನಲ್ಲಿದ್ದೋರು ಬೆಳಕಿನ ಕಡೆ ಹೋಗೋರಿದ್ದಾರೆ. ಇದನ್ನು ನಾನು ಆಮೇಲೆ ವಿವರಣೆ ಹೇಳ್ತೀನಿ. ಅದಕ್ಕೆ ಮುಂಚೆ ಒಂದು ಕತೆ ಹೇಳ್ತೀನಿ. ಆ ಕತೆ ನಾವು ನೀವು ಹೇಗೆ ಬದುಕಬೇಕು ಅನ್ನೋದನ್ನು ಅರ್ಥ ಮಾಡಿಸುತ್ತೆ. ನೋಡಿ, ಹೀಗೆ ಒಂದು ಹಳ್ಳಿ, ಆ ಹಳ್ಳಿಯಲ್ಲಿ ಒಂದು ಸಿರಿವಂತ ಕುಟುಂಬ ಇತ್ತು. ಮನೆಯ ಯಜಮಾನ ಏನೋ ಸಿರಿವಂತ, ಅವನಿಗೆ 4 ಜನ ಮಕ್ಕಳಿದ್ದರು. ಆ ನಾಲ್ಕು ಜನ ಮಕ್ಕಳಿಗೂ ಕೂಡ ಅದೇ ಊರಿನಲ್ಲಿ ವಿದ್ಯಾಭ್ಯಾಸವನ್ನು ಕೊಟ್ಟು ಚೆನ್ನಾಗಿ ಓದಿಸಿದ್ದ. ಆದರೆ ನೋಡಲಿಕ್ಕೆಲ್ಲ ಒಂದೇ ಥರ ಇದ್ದರು, ಹೆಚ್ಚು ಕಡಿಮೆ ಎಲ್ಲ ಅಣ್ಣತಮ್ಮದಿರಲ್ವೇ, 4 ಮಕ್ಕಳು ಒಂದೇ ಥರ ಇದ್ದರು. ಆದರೆ ಅವರ ನಡೆ ನುಡಿ ಆಚಾರ ವಿಚಾರಗಳಲ್ಲಿ ಸ್ವಲ್ಪ ಬದಲಾವಣೆ ಇತ್ತು. ಅದು ಹೇಗೆಂದರೆ, ಮೊದಲನೇ ಮಗನ ಬಗ್ಗೆ ಹೇಳ್ತಾರೆ. ಅವನು ಬಹಳ ವಿದ್ಯಾವಂತನೇ. ಮೊದಲನೇ ಮಗ ಇದ್ದಾನಲ್ಲ, ಅವನು ವಿದ್ಯಾವಂತನೇ. ಆದರೆ ಮನೆಯಲ್ಲಿ ಏನಾದರೂ ಜಗಳಗಳು ನಡೆದುಬಿಟ್ರೆ ಅವನು ಏನು ಮಾಡ್ತಿದ್ದ ಅಂದರೆ, ಬಹಳ ಏನೋ ಆಕಾಶವೇ ತಲೆ ಮೇಲೆ ಬಿದ್ದೋಯ್ತು ಅನ್ನುವಷ್ಟು ಬಹಳ ದುಃಖಿತನಾಗ್ತಾ ಇದ್ದ. ಏನೋ ಮನೆಯಲ್ಲಿ ಜಗಳ ನಡೀತು, ಬಹಳ ದುಃಖಕ್ಕೊಳಗಾಗ್ತಿದ್ದ, ಕತ್ಲೆ ಮನೆಯಲ್ಲಿ ಒಬ್ಬನೇ ಕೂತ್ಕೊಂಡ್ಬಿಡ್ತಿದ್ದ.
ಸಂಜೆ ಆದರೆ ಸಾಕು ಕ್ಲಬ್ಗೆ ಹೋಗ್ಬಿಡ್ತಿದ್ದ. ಅಲ್ಲಿ ಜೂಜು, ಮೋಜು, ಹೆಂಡ ಈ ಮೂಲಕ ತನ್ನ ನೋವನ್ನು ಮರಿತಾ ಇದ್ದ. ಇದು ಮೊದಲನೇ ಮಗನ ಕತೆ. ಮೊದಲನೇ ಮಗ ಏನೋ ಬುದ್ಧಿವಂತ ಇದ್ದ, ಆದರೆ ಏನೋ ಈ ಥರದ ಜಗಳಗಳು, ಕಷ್ಟಗಳು, ಮನೆಯಲ್ಲಿ ಜಗಳಗಳು ಬಂದುಬಿಟ್ರೆ ಬಹಳ ಅದನ್ನು ಎದುರಿಸೋಕಾಗದೆ, ಅದನ್ನು ಪರಿಹರಿಸೋಕಾಗದೆ ಕತ್ಲೆ ಮನೆಗೆ ಹೋಗ್ಬಿಡ್ತಾ ಇದ್ದ. ಸಂಜೆ ಪಬ್ಗೆ ಹೋಗ್ತಿದ್ದ, ಕುಡಿತಾ ಇದ್ದ, ಮಜಾ ಮಾಡ್ತಾ ಇದ್ದ, ಇಸ್ಪೀಟ್ ಆಡ್ತಾ ಇದ್ದ. ಈ ಮೂಲಕ ದುಃಖವನ್ನು ಮರಿತಾ ಇದ್ದ. ಇದು ಮೊದಲನೇ ಮಗನ ಕತೆ. ಮೊದಲನೇವನು ಬುದ್ಧಿವಂತ, ಎರಡನೇವನು ವಿದ್ಯಾವಂತ. ಅವನು ಬಹಳ ತಿಳ್ಕೊಂಡಿದ್ದ, ಕನ್ನಡ, ಇಂಗ್ಲೀಷ್ ಏನು ಸ್ಫಟಿಕದ ಥರ ಮಾತಾಡ್ತಾ ಇದ್ದ, ಫ್ಲೂಯೆಂಟ್ಲಿ ಇಂಗ್ಲೀಷ್ ಮಾತಾಡ್ತಾ ಇದ್ದ, ಫ್ಲೂಯೆಂಟ್ಲಿ ಕನ್ನಡ ಮಾತಾಡ್ತಾ ಇದ್ದ. ಅಂದರೆ ಭಾಳ ಬುದ್ಧಿವಂತ, ವಿದ್ಯಾವಂತ. ತನ್ನ ಅಕ್ಕಪಕ್ಕದ ಮಕ್ಕಳು, ಸ್ನೇಹಿತರು ಯಾರಾದರೂ ಹಾದಿ ತಪ್ಪಿದ್ದಾರೆ ಅಂದರೆ, ಏ ಹಂಗಲ್ಲ ಕೊಂಡ್ರು ಹಿಂಗೆ ಅಂತ ಬುದ್ಧಿ ಹೇಳ್ತಾ ಇದ್ದ. ಅವನನ್ನು ಕಂಡ್ರೆ ಜನಕ್ಕೆ ಸ್ವಲ್ಪ ಭಕ್ತಿ, ಗೌರವ ಎಲ್ಲ ಇತ್ತು. ಆದರೆ ಇವನು ಮನೆಯಲ್ಲಿ ಜಗಳ ನಡೆದ್ಬಿಟ್ರೆ ಏನು ಮಾಡ್ತಾ ಇದ್ದ? ಕುಡಿತಾ ಇರಲಿಲ್ಲ, ಕ್ಲಬ್ಗೆ ಹೋಗ್ತಿರ್ಲಿಲ್ಲ, ಇಸ್ಬಿಟ್ಟು ಆಡ್ತಿರ್ಲಿಲ್ಲ, ವೇಶ್ಯೆಯರ ಮನೆಗೆ ಹೋಗ್ಬಿಡ್ತಾ ಇದ್ದ. ಆ ವೇಶ್ಯೆಯರ ಮನೆಗೆ ಹೋಗುವ ಮೂಲಕ ಅವನು ತನ್ನ ದುಃಖವನ್ನು ಮರಿತಾ ಇದ್ದ. ಇದು ಎರಡನೇ ಅವನ ಕತೆ. ಇನ್ನು ಮೂರನೇ ಅವನು ಒಬ್ಬಿದ್ದ. ಅವನಿಗೂ ಎಲ್ಲ ಮಕ್ಕಳ ಥರ ಶಿಕ್ಷಣ ಕೊಟ್ಟರು, ಆದರೆ ಅವನು ದಡ್ಡ, ವಿದ್ಯೆ ತಲೆಗತ್ತಲಿಲ್ಲ. ಆದರೆ ಅವನ ಪಾಪ ಭಾಳ ಮುಗ್ಧ, ಯಾರು ಏನು ಹೇಳಿದ್ರು ಅವನು ಆ ಕೆಲಸ ಮಾಡ್ತಾ ಇದ್ದ. ಆದರೆ ಅವನು ಮನೇಲಿ ಜಗಳ ನಡೆದ್ರೆ ಏನು ಮಾಡ್ತಾ ಇದ್ದ ಅಂದರೆ, ಮಠ ಮಂದಿರಗಳಿಗೆ, ಆಶ್ರಮಗಳಿಗೆ ಹೋಗ್ತಾ ಇದ್ದ, ಗುರುಗಳ ಹತ್ರ ಕೂತ್ಕೊಳ್ತಾ ಇದ್ದ, ಪಾಠ ಪ್ರವಚನವನ್ನು ಕೇಳ್ತಾ ಇದ್ದ. ಈ ಮೂಲಕ ಅವನು ಆ ದುಃಖವನ್ನು ಮರಿತಾ ಇದ್ದ. ಇದು ಮೂರನೇ ಒಂದು ಕತೆ. ಮೊದಲನೇವನು ಬುದ್ಧಿವಂತ, ಆದರೆ ಮನೆಯಲ್ಲಿ ಏನೋ ಜಗಳ ನಡೆದ್ಬಿಟ್ರೆ ಕ್ಲಬ್ಗೆ ಹೋಗ್ತಾ ಇದ್ದ, ಇಸ್ಪೀಟ್ ಆಡ್ತಾ ಇದ್ದ, ಹೆಂಡ ಹೊಡಿತಾ ಇದ್ದ. ಎರಡನೇವನು ವಿದ್ಯಾವಂತ, ಜನಗಳಲ್ಲಿ ಒಳ್ಳೆ ಹೆಸರು ಪಡೆದಿದ್ದ, ಆದರೆ ಏನೋ ಮನೆಯಲ್ಲಿ ದುಃಖ ನಡೆದ್ಬಿಟ್ರೆ, ಮನೆಯಲ್ಲಿ ಕಷ್ಟಗಳು ಜಗಳಗಳು ಆಗಿಬಿಟ್ರೆ ಅವನು ವೇಶ್ಯರ ಮನೆಗೆ ಹೋಗ್ತಾ ಇದ್ದ. ಮೂರನೇವನು ದಡ್ಡ, ವಿದ್ಯೆ ಇಲ್ಲ, ಯಾರು ಏನು ಹೇಳಿದ್ರು ಮಾಡ್ತಿದ್ದ. ಆದರೆ ಅವನು ಹಿಂಗೆ ಏನೋ ಮನೆಯಲ್ಲಿ ಜಗಳ ನಡೆದ್ಬಿಟ್ರೆ, ಕಷ್ಟಗಳು ಬಂದುಬಿಟ್ರೆ ಮಠ ಮಾನ್ಯಗಳಿಗೆ ಹೋಗಿ, ಆಶ್ರಮಗಳಿಗೆ ಹೋಗಿ ಆ ಪ್ರವಚನಗಳನ್ನು ಕೇಳ್ತಾ ಆ ಮೂಲಕ ದುಃಖವನ್ನು ಮರಿತಾ ಇದ್ದ. ಈ ನಾಲ್ಕನೇವನು ಒಬ್ಬಿದ್ದ, ಅವನು ಜ್ಞಾನಿ, ವಿದ್ಯಾವಂತ, ಬುದ್ಧಿವಂತ. ಅವನು ಮನೇಲಿ ಏನೋ ಜಗಳಗಳು ಬಂತು, ಕಷ್ಟಗಳು ಬಂತು, ಹಿಂಗೇನೋ ಬಂದರೆ ಎಲ್ಲರನ್ನು ಕೂರಿಸ್ಕೊಳ್ತಿದ್ದ, ಪರಿಹಾರ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಿದ್ದ, ರಾಜಿ ಮಾಡಿಸ್ಕೊಳ್ತಿದ್ದ. ಏ ಅಮ್ಮ ಹೆಂಗಲ್ಲ, ಅಪ್ಪ ಹೆಂಗಲ್ಲಪ್ಪ, ಏ ಅಣ್ಣ ಇದು ಹೆಂಗಲ್ಲ ಕಣೋ ಹೀಗೆ ಅಂತ ಎಲ್ಲರನ್ನೂ ಭಾಳ ವಿಶ್ವಾಸಕ್ಕೆ ತಗೊಳ್ತಾ ಇದ್ದ, ದುಡಿತಾ ಇದ್ದ, ತನ್ನ ದುಡಿಮೇಲೆ ಎಲ್ಲರನ್ನೂ ಸಾಕ್ತಾ ಇದ್ದ. ಮತ್ತು ಸಂಜೆಯಾದರೆ ಎಲ್ಲರನ್ನೂ ಕೂರಿಸ್ಕೊಂಡು ಪ್ರಾರ್ಥನೆ ಮಾಡೋ ಪ್ರಯತ್ನ ಮಾಡ್ತಾ ಇದ್ದ, ಒಂದು ಭಜನೆ ಮಾಡ್ತಾ ಇದ್ದ, ಪ್ರಾರ್ಥನೆ ಮಾಡ್ತಾ ಇದ್ದ, ದೇವರ ಹಾಡುಗಳನ್ನು ಹಾಡ್ತಾ ಇದ್ದ, ಎಲ್ಲರನ್ನೂ ನಗಿಸೋ ಪ್ರಯತ್ನ ಮಾಡ್ತಿದ್ದ, ತಾನು ದುಡಿದು ಎಲ್ಲರನ್ನೂ ಸಾಕೋ ಪ್ರಯತ್ನ ಮಾಡ್ತಿದ್ದ. ಈ ಮೂಲಕ ಮನೆಯ ಕಷ್ಟಗಳಿಗೆ ಪರಿಹಾರ ಹುಡುಕ್ತಾ ಇದ್ದ.
ನೋಡಿ, 4 ಜನ ಮಕ್ಕಳು, 4 ಜನರು ಒಂದೊಂದು ಥರ. ಮೊದಲನೇವನು ಮನೆಯಲ್ಲಿ ಏನಾದ್ರು ಜಗಳ ಆದರೆ ಪಬ್ಗೆ ಹೋಗಿ ಕುಡಿದು ತಿಂದು ಇಸ್ಪೀಟಾಡಿ ಆ ಮೂಲಕ ದುಃಖ ಮರೀತಾ ಇದ್ದ. ಎರಡನೇವನು ವೇಶ್ಯ ಮನೆಗೆ ಹೋಗಿ ದುಃಖ ಮರೀತಾ ಇದ್ದ. ಮೂರನೇವನು ಮಠಮಾನ್ಯಗಳಿಗೆ ಹೋಗಿ ತನ್ನ ಪ್ರವಚನ ಕೇಳೋ ಮೂಲಕ ದುಃಖ ಮರೀತಾ ಇದ್ದ. ನಾಲ್ಕನೇವನು ಎಲ್ಲರನ್ನು ಕೂರಿಸಿಕೊಂಡು ತಪ್ಪುಗಳನ್ನು ತಿದ್ದಿ ಎಲ್ಲರನ್ನು ವಿಶ್ವಾಸಕ್ಕೆ ತಗೊಂಡು ರಾಜಿ ಮಾಡಿ ತಾನೂ ಚೆನ್ನಾಗಿ ದುಡಿದು ಆ ದುಡ್ಡಲ್ಲಿ ಎಲ್ಲರನ್ನೂ ಚೆನ್ನಾಗಿ ನೋಡಿಕೊಂಡು ಈ ಮೂಲಕ ಮನೆಗೆ ಕಷ್ಟಗಳ ಪರಿಹಾರವನ್ನು ಹುಡುಕ್ತಾ ಇದ್ದ. ನೋಡಿ, 4 ಥರದ ಜನರಿದ್ದಾರೆ ಅಂತ ಬುದ್ಧ ಭಗವಾನರು ಹೇಳ್ತಾರೆ. ಬುದ್ಧ ಮಹಾನುಭಾವರ ಕಾಲದಲ್ಲೂ ಈ 4 ಥರದ ಜನರಿದ್ದರು. ಯಾರು? ಮೊದಲನೇದು ಕತ್ತಲಿನಿಂದ ಕತ್ತಲ ಕಡೆ ಹೋಗೋ ಜನ, ಕತ್ತಲಿನಿಂದ ಕತ್ತಲೆ ಕಡೆ ಹೋಗೋ ಜನ. ಎರಡನೇದು ಬೆಳಕಿನಿಂದ ಕತ್ತಲೆ ಕಡೆ ಹೋಗೋ ಜನ, ಬೆಳಕಲ್ಲಿದ್ದರು ಆದರೆ ಕತ್ತಲೆ ಕಡೆ ಹೋಗ್ಬಿಟ್ರು. ಮೂರನೇವರು ಕತ್ತಲಿನಿಂದ ಬೆಳಕಿನ ಕಡೆ ಹೋಗೋ ಜನ, ಕತ್ತಲೆಲಿದ್ದರು ಆದರೆ ಅವ್ರ ಪುಣ್ಯ ಸಜ್ಜನರ ಸವಾಸ ಮಾಡಿ ಬೆಳಕಿನ ಕಡೆ ಹೋಗ್ಬಿಟ್ರು. ಇನ್ನು ನಾಲ್ಕನೆಯವರು ಮಹಾನುಭಾವರು, ಅವರು ಬೆಳಕಲ್ಲೇ ಇರ್ತಾರೆ, ಅವರು ಹೋದ ಜನ್ಮದ ಪುಣ್ಯ, ಜ್ಞಾನಿಗಳಾಗಿರ್ತಾರೆ, ಏನೋ ತಿಳ್ಕೊಂಡಿರ್ತಾರೆ, ಮತ್ತಷ್ಟು ಶ್ರೇಷ್ಠರಾಗ್ತಾರೆ. ಅಂದರೆ ಬೆಳಕಿನಿಂದ ಬೆಳಕಿನ ಕಡೆ ಹೋಗ್ತಾರೆ. ಈ 4 ಥರದ ಜನ ಅವತ್ತೂ ಇದ್ದರು, ಇವತ್ತೂ ಇದ್ದಾರೆ. ಕತ್ತಲಿನಿಂದ ಕತ್ತಲಿನ ಕಡೆ, ಏನೋ ಹಣೆ ಬರಹ ಹುಟ್ಟಿದಾಗ್ಲಿಂದಲೂ ಕೆಟ್ಟ ಸಹವಾಸ, ಕೆಟ್ಟ ದುರ್ಬುದ್ಧಿ, ಕೆಟ್ಟ ಯೋಚನೆಗಳಲ್ಲಿ ಇರ್ತಾರೆ. ಅವರೇನೋ ಮುಂದೆ ಒಳ್ಳೆಯ ಸಹವಾಸ ಮಾಡಿ ಬೆಳಕಿನ ಕಡೆ ಹೋಗೋಣ ಅನ್ನಲ್ಲ, ಕೆಟ್ಟದಾಗಿ ಹುಟ್ಟುತ್ತಾರೆ, ಕೆಟ್ಟದಾಗಿ ಬದುಕ್ತಾರೆ, ಕೆಟ್ಟದಾಗಿ ಸಾಯ್ತಾರೆ. ಇವರು ಕತ್ತಲಿನಿಂದ ಕತ್ತಲಿನ ಕಡೆಗೆ ಹೋಗ್ತಾರೆ, ಬೆಳಕನ್ನು ಹುಡುಕುವುದೇ ಇಲ್ಲ. ಇದು ಮೊದಲನೇ ವರ್ಗ. ಇನ್ನು ಎರಡನೇ ವರ್ಗ ಇದೆ, ಅವರು ಏನೋ ಪುಣ್ಯ ಬೆಳಕಲ್ಲಿರ್ತಾರೆ, ಆದರೆ ಹಣೆ ಬರಹ ಕೆಟ್ಟು ಕೆಟ್ಟವರ ಸಹವಾಸ ಮಾಡಿ ಬೆಳಕಿನಿಂದ ಕತ್ತಲೆ ಕಡೆ ಹೋಗ್ತಾರೆ. ಹುಟ್ಟುವಾಗ ಜ್ಞಾನಿಗಳಾಗಿದ್ದು ಅಥವಾ ಮಹನೀಯರಾಗಿದ್ದು ಸಾಯಬೇಕಾದ್ರೆ ದುರಾತ್ಮರಾಗ್ಬಿಡ್ತಾರೆ. ಅಂದರೆ ಬೆಳಕಿನಿಂದ ಕತ್ತಲಿನ ಕಡೆ. ಇನ್ನು ಮೂರನೇವರಿದ್ದಾರೆ, ಕತ್ತಲಿನಿಂದ ಬೆಳಕಿನ ಕಡೆ. ಇದನ್ನೇ ನಮ್ಮ ಉಪನಿಷತ್ತು ಹೇಳಿದ್ದು, ತಮಸೋಮ ಜ್ಯೋತಿರ್ಗಮಯ. ಅಯ್ಯ, ಕತ್ತಲಿದ್ದೀಯಾ, ಕತ್ತಲಿನಲ್ಲಿದ್ದೀಯಾ, ಕಷ್ಟದಲ್ಲಿದ್ದೀಯಾ, ಅಜ್ಞಾನದಲ್ಲಿದ್ದೀಯಾ, ಬೆಳಕಿನ ಕಡೆ ಹೋಗು. ಇದು ಮೂರನೇವರು, ಕತ್ತಲಿನಿಂದ ಬೆಳಕಿನ ಕಡೆ ಹೋಗೋರು. ಇನ್ನು ನಾಲ್ಕನೇವರು ಇರ್ತಾರೆ, ಅವರು ಮಹಾನುಭಾವರು, ಬೆಳಕಲ್ಲೇ ಇರ್ತಾರೆ, ಮತ್ತಷ್ಟು ಬೆಳಕಿನ ಕಡೆ ಹೋಗೋ ಪ್ರಯತ್ನ ಮಾಡ್ತಾರೆ. ಇದರಲ್ಲಿ ನಾವು ಯಾರು? ನಮ್ಮನ್ನು ನಾವು ಅವಲೋಕನ ಮಾಡಿಕೊಳ್ಳೋಣ. ನಾವು ಕತ್ಲಿಂದ ಕತ್ಲೆ ಕಡೆ ಹೋಗ್ತಿದ್ದೀವಾ, ಇಲ್ಲ ಬೆಳಕಿಂದ ಕತ್ಲೆ ಕಡೆ ಹೋಗ್ತಿದ್ದೀವಾ, ಇಲ್ಲ ಕತ್ತಲಿನಿಂದ ಬೆಳಕಿನ ಕಡೆ ಹೋಗ್ತಾ ಇದ್ದೀವಾ, ಇಲ್ಲ ಬೆಳಕಿನಿಂದ ಬೆಳಕಿನ ಕಡೆ ಹೋಗ್ತಾ ಇದ್ದೀವಾ?
ಹಾಗಾಗಿ ಬೆಳಕಿನಿಂದ ಬೆಳಕಿನ ಕಡೆ ಹೋಗದೇ ಇದ್ದರೂ ಕತ್ತಲಿನಿಂದ ಬೆಳಕಿನ ಕಡೆ ಹೋಗೋಣ, ಶ್ರೇಷ್ಠರಾಗೋಣ, ಅತಿಶ್ರೇಷ್ಠರಾಗೋಣ. ಈ ಸೂತ್ರವನ್ನು ಜೀವನದಲ್ಲಿ ಪಾಲಿಸಿದ್ರೆ ನಾವು ನೆಮ್ಮದಿ, ನಾವಿರೋ ಮನೆಯೂ ನೆಮ್ಮದಿ, ಹಾಗೂ ಇಂತಹ ಮನಸ್ಥಿತಿಗಳನ್ನು ಹೊಂದಿರುವ ಗ್ರಾಮಗಳು ನೆಮ್ಮದಿ, ಸಮಾಜವೂ ನೆಮ್ಮದಿ. ಕತ್ತಲಿನಿಂದ ಬೆಳಕಿನೆಡೆಗೆ ಅಂದರೆ ಏನೋ ಚಿಕ್ಕ ವಯಸ್ಸಲ್ಲಿ ತಪ್ಪುಗಳಾದವು, ಕೆಟ್ಟವರ ಸವಾಸ ಮಾಡಿಬಿಟ್ರಿ, ಏನೇನೋ ಫ್ರೆಂಡ್ಸು ಅದು ಇದು ಅಂತ ಹೋಗಿ ಕುಡಿದು ತಿಂದು ಏನೋ ಹಾಳಾಗ್ಬಿಟ್ರಿ. ಯಾರೋ ಆ ಫ್ರೆಂಡ್ಸ್ ನಶೆಯಲ್ಲಿ ಮಾಡಿದ ಒಂದು ಯಾವುದೋ ತಪ್ಪಿಗೆ ನೀವು ಪೊಲೀಸ್ ಸ್ಟೇಷನ್ಗೆ ಹೋಗಿ ಕೂತ್ಕೊಳ್ಬೇಕಾದ ಸ್ಥಿತಿ, ನಿಮ್ಮ ಅಪ್ಪ ಅಮ್ಮ ಬೇಲ್ಗೋಸ್ಕರ ಓಡಾಡಬೇಕಾದ ಸ್ಥಿತಿ, ನೀವೇನೂ ಮಾಡಿಲ್ಲ, ಯಾಕೆ ಹಿಂಗಾಯ್ತು ನಿಮ್ಮ ಜೀವನ? ಇಲ್ಲ ಇಲ್ಲ, ಆಗೊಂದು ವೇಳೆ ಬಾಲ್ಯದಲ್ಲೋ ಕಾಲೇಜಿನಲ್ಲೋ ಎಲ್ಲೋ ಕೆಟ್ಟವರ ಸವಾಸ ಮಾಡಿ ಕತ್ತಲಿನಲ್ಲಿದ್ದರೆ, ಅಯ್ಯ ಈಗಾದರೂ ಬೆಳಕಿನ ಕಡೆ ಹೋಗು ಅಲ್ವಾ? ಕತ್ತಲಿನಿಂದ ಬೆಳಕಿನ ಕಡೆ ಹೋಗೋಕೆ ಈ ಮನುಷ್ಯ ಜನ್ಮ ಸಿಕ್ಕಿದೆ. ಹಾಗಾಗಿ ಈ ರೀತಿಯಲ್ಲಿ ಕತ್ತಲಿನಿಂದ ಬೆಳಕಿನ ಕಡೆ, ಅಜ್ಞಾನದಿಂದ ಜ್ಞಾನದ ಕಡೆ ಹೋಗ್ತಾ ನಮ್ಮ ಜೀವನವನ್ನು ಶ್ರೇಷ್ಠವಾಗಿಸಿಕೊಳ್ಳಬೇಕು. ನನಗಂತೂ ಖುಷಿ ಇದೆ, ನಾನು ಬೆಳಕಿನಿಂದ ಬೆಳಕಿನ ಕಡೆ ಹೋಗ್ತಿದ್ದೀನೋ ಇಲ್ವೋ ಗೊತ್ತಿಲ್ಲ, ಕತ್ತಲಿನಿಂದ ಬೆಳಕಿನ ಕಡೆ ಅಂತೂ ಹೋಗ್ತಾ ಇದ್ದೀನಿ ಅನ್ನೋ ನಂಬಿಕೆಯಂತೂ ಇದೆ. ನೀವೆಲ್ಲರೂ ಕೂಡ ಅಷ್ಟೇ. ನೀವು ನನಗಿಂತ ತಿಳುವಳಿಕೆ ಉಳ್ಳವರಿರ್ಬೋದು, ಅಥವಾ ನೀವು ನನಗಿಂತ ಏನೋ ಅದ್ಭುತವಾದ ಜೀವನದ ದೃಷ್ಟಿಕೋನ ಇರೋರು ಇರ್ಬೋದು, ನಿಮಗೆ ಗೊತ್ತಿಲ್ಲದೆ ಇರ್ಬೋದಷ್ಟೇ. ನೀವು ಅಂದುಕೊಳ್ಬೋದು, ಗುರುಗಳು ಮುಂದೆ ನಾವೇನೂ ಅಲ್ಲ. ಇಲ್ಲ ಇಲ್ಲ, ನೀವು ಮಹನೀಯರು ಇರ್ತೀರಿ, ನಿಮಗೆ ಗೊತ್ತಿರಲ್ಲ ಅಷ್ಟೇ. ನಾವು ನೀವೆಲ್ಲರೂ ಕತ್ತಲಿನಿಂದ ಬೆಳಕಿನ ಕಡೆ ಹೋಗೋ ಪ್ರಯತ್ನ ಮಾಡಬೇಕು. ಹಂಗಂದ್ರೆ ಏನು? ಒಳ್ಳೆಯವರ ಸಹವಾಸ, ಚೆನ್ನಾಗಿ ದುಡಿಬೇಕು, ಒಳ್ಳೆಯ ಮಾರ್ಗದಲ್ಲಿ ದುಡಿಬೇಕು ಅಲ್ವಾ? ಒಳ್ಳೆಯ ಮಾರ್ಗದಲ್ಲಿ ದುಡಿಬೇಕು, ಒಳ್ಳೆಯವರ ಸಹವಾಸ ಮಾಡಬೇಕು. ನಮ್ಮ ಕರ್ತವ್ಯಗಳು ಅಂತ ಇದ್ದಾವೆ. ಏನು? ಮದುವೆ ಆಗಿದ್ದರೆ ಹೆಂಡತಿ ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಳ್ಳೋದು, ಅಪ್ಪ ಅಮ್ಮನನ್ನು ಚೆನ್ನಾಗಿ ನೋಡ್ಕೊಳ್ಳೋದು, ನಮ್ಮ ಆರೋಗ್ಯವನ್ನು, ದೇಹದ ಆರೋಗ್ಯವನ್ನು ಚೆನ್ನಾಗಿ ನೋಡ್ಕೊಳ್ಳೋದು. ಏನೋ ಟೈಮ್ ಪಾಸ್ಗೆ ಅಂತ ಯಾರ್ಯಾರ್ದೋ ಸಂಘ ಮಾಡಿ ಜೀವನ ಹಾಳು ಮಾಡ್ಕೊಳ್ಳೋದಿಂತ ಟೈಮ್ ಪಾಸ್ ಮಾಡಲಿಕ್ಕೆ ಹೋಗಿ ಟೈಮ್ ಲ್ಯಾಪ್ಸ್ ಆಗ್ಬಿಡುತ್ತೆ ಅಲ್ವಾ? ಹಾಗಾಗಬಾರ್ದು. ಒಂಟಿಯಾಗಿ ಕೂತ್ಕೊಳ್ಳಿ, ಏಕಾಂಗಿಯಾಗಿರಿ, ಪುಸ್ತಕವನ್ನಿಟ್ಕೊಳ್ಳಿ. ಏನೋ ಬೇಜಾರಲ್ಲಿದ್ದರೆ ಅಥವಾ ಸ್ವಲ್ಪ ಜೀವನದಲ್ಲಿ ಟೈಮ್ ಇದೆ ಅನ್ನೋದಾದರೆ, ಅಯ್ಯೋ ಸರ್ ಬಿಡುವಿದ್ದೀನಿ ಸರ್, ಸ್ವಲ್ಪ ಫ್ರೀ ಇದ್ದೀನಿ ಅಂದುಕೊಂಡು ತಪ್ಪು ದಾರಿಗೆ ಹೋಗಿ ಹಾಳಾದವರಿದ್ದಾರೆ. ಹಂಗಾಗಬಾರ್ದು, ಆಯಿತಾ?